ಏ ಎಲ್ಲ ಬೆಳೆದು ಕೊಟ್ಟು ಚೆನ್ನಾಗಿ ತಿಂದರು, ಸಂತೋಷ ಆಯಿತು. ಇವತ್ತಿನ ದಿವ್ಸದಲ್ಲಿ ನಾವು ಕೊಟ್ಟಿರೋದು ನೆನೆಸ್ಕೊಂಡ್ರೆ ನಮಗೆ ಸಂತೋಷ. ಒಂದು ಟೊಮೊಟೊ ಕೊಡೋಲ್ಲ. ನಾವು ದುಡ್ಡಿಗೆ ತಂದರೆ ಒಂದು ಕೆ ಜಿ ಮೇಲೆ ಒಂದು ಕೊ ಟೊಮೊಟೊ ಕೊಡಿರಿ ಅಂದರೆ ಕೊಡೋಲ್ಲ. ಬದನೆಕಾಯಿ ಕೊಡಿರಿ ಅಂತ ಕೊಡೋಲ್ಲ. ಮೆಣ್ಸಿನ್ಕಾಯಿ ಬೆಳೆದ್ಬಿಟ್ಟೆ ಗುಂಡ್ಲುಪೇಟೆಯಲ್ಲಿದ್ದಾಗ. ಬೆಳೆದು ಎಲ್ಲ ಬೆಳೀತು. ಮೆಣ್ಸಿನ್ಕಾಯಿ, ಬದನೆಕಾಯಿ ಎರಡೂ ಹಾಕಿಸ್ತು ಜವಾನನ ಕೈಲಿ. ಒಂದೂ ತಿನ್ನಿಲ್ಲ, ವರ್ಗ ಆಯಿತು ಹೊರ್ಟೋದು.
ಹಾಂ, ಇದು ಹಲಸಿನ ಹಣ್ಣು ಹೇಳ್ತಿದ್ರಲ್ಲ, ಎಷ್ಟು ಉದ್ದ ಇತ್ತು ಅಂತ.
ಹಾಂ, ಹಲ್ಸಣ್ಣು ಅದು ಎರಡು ಮೊಳ ಇಲ್ಲಿಂದ ಅಲ್ಲಿಗಿರೋದು, ಎತ್ತಕ್ಕಾಗಲ್ಲ ಒಬ್ಬೊಬ್ಬರ ಕೈಲಿ.
ಹ್ಞೂ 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 ಹಾಂ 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 ಹಾಂ.
ಅಂಥ ಹಣ್ಣುಗಳನ್ನ ನಾವು ತಂದು ನಾವು ತಿಂದಷ್ಟು ತಿಂದ್ಬಿಟ್ಟು ಮಿಕ್ಕಿದ್ದು ಹಸುಗೆ ಹಾಕ್ಬಿಡ್ತಿದ್ವು, ಅಕ್ಕಪಕ್ಕದವ್ರಿಗೆ ಕೊಟ್ಬಿಡ್ತಿದ್ವು. ನಮ್ಮ ಕಾಲದಲ್ಲಿ ಆ ಥರ ಹಣ್ಣು ಬೆಳೀತಿತ್ತು, ದೊಡ್ಡ ದೊಡ್ಡ ಹಣ್ಣು.
ಹ್ಞೂ ಹ್ಞೂ ಹೌದು.
ಈಗ ಇದು ಕಲ್ಲಂಗಡಿ ಹಣ್ಣು ಪುಟ್ಟದು, ಸೋರೆಕಾಯಿ ಇಷ್ಟು ದೊಡ್ಡದು ಹೆಗಲ ಮೇಲೆ ಹೊತ್ಕೊಂಬರೋರು ನಮ್ಮ ತಾತ.
ಹ್ಞೂ
ಅದು ತುಂಡಾಗೋಯ್ತಾ. ಆಮೇಲೆ ಪಡವಲಕಾಯಿ ಇಷ್ಟು ಇಲ್ಲ ಅಂದರೂ ಒಂದು ಮೂರು ಮೀಟ್ರ್ ನಾಲ್ಕು ಮೀಟ್ರು ಪಡವಲಕಾಯಿ.
ಹ್ಞೂ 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 ಹ್ಞೂ
ಆಗ ಆಗಲೂ ಅವರೂ ಇದು ಹೆಂಗೆ ಹೊತ್ಕೊಂಡು ಹೋಗೋದು ಅಂತ ಹೆಗಲ ಮೇಲೆ ಮಡಿಕೊಂಬಿಡೋರು. ಅಂತಂಥ ಪಡವಲಕಾಯಿ, ಚಪ್ಪರದ ಅವರೆಕಾಯಿ.
ಆಗ ಮಣ್ಣು ಚೆನ್ನಾಗಿತ್ತು.
ಹಾಂ, ಒಳ್ಳೆ ಮಣ್ಣು.
ಹ್ಞೂ
ಈಗೆಲ್ಲ ವಿಷ ಹಾಕಿ ಹಾಕಿ ಬೆಳೀತಾರಲ್ಲ, ಅದಕ್ಕೆಲ್ಲ ತುಂಡ.
ಹ್ಞೂ. <laughs>
<laughs>